ಇಲ್ಲಿ ಒಂದು ಹಕ್ಕಿಗೆ ಹೋಗ್ತಾ ಉಂಟು ನೋಡಿ, ಕುಪ್ಪುಲಾಗಿರ್ಬೇಕಲ್ಲ, ಕೇಳಿತಾ ನೋಡಿ. ಚಾಕ್ಲೇಟ್ ತಿಂತ ಉಂಟಾ ಅಂತ ಹಕ್ಕಿ ಹೋಗ್ತಾ ಉಂಟು. ತನ್ನ ತಲೆಗೆ ಸಹ ಬೀಳ್ತದೆ. ಇಲ್ಲಿ ರಿಂಕು ಕೂಡ ಉಂಟು. ಹಾ ನೋಡಿ, ಇಡಿಯಲ್ಲಿ ಕಾಣ್ತದೆ ಕುಪ್ಪುಲು ಕುಪ್ಪುಲು ಹಾಕಿ ಕುಪ್ಪುಲು ಕಾಗೆಯ ನೋಡಿ ಇಲ್ಲಿ ಕಾಗೆಯ. ಇಲ್ಲಿ ಕತ್ತಲು ಕಾಣುದಿಲ್ಲ, ಉಲ್ಟಾ ಉಂಟು. ಕಾಗೆ ಹೀಗೆ ಕೂಗ್ತದಾ? ನೋಡಿತು ನನ್ನನ್ನು ನನ್ನನ್ನು ನಿಮ್ಮನ್ನೆಲ್ಲರನ್ನು. ಇವತ್ತು ಫುಲ್ ಡೇ ಮೋಡ ಉಂಟು ನೋಡಿ. ಈಗ ಸಂಜೆ ಆಯಿತು, ಆಗದಿಂದಲೇ ಇದು ಎಂತ ಮೋಡವೇ ಮಧ್ಯಾಹ್ನದಿಂದ. ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ ಬನ್ನಿ. ಈಗೆಲ್ಲ ಒಳಗೆ ಹೋಗ್ಬೇಕು, ಈಗ ಕಾಡಿಗೆ ಹೋಗ್ಲಿಕ್ಕುಂಟು ಸಂಜೆ. ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ಬೇಗ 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 ಹೋಗುವ, ಒಳಗೆ ಹೋಗುವ. ಇನ್ನು ಹೀಗೆ ಮಂಗ ಮಾಡಿ ಒಳಗೆ ಹಾಕುವ. ಬನ್ನಿ ಬನ್ನಿ ಬೇಗ, ಹೋಗು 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 ಹೋಗು, ಬೇಗ ಬರಬೇಕು. ಇಲ್ಲಿ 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 ಇಲ್ಲಿಂದ ಬನ್ನಿ, ಈಚೆ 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 ಈಚೆಯಿಂದ ಬನ್ನಿ, ಬೇಗ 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 ಬರಬೇಕು, ಬೇಗ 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 ಬರಬೇಕು. ಅದೇ ಬಿಲ್ಲ ಇಲ್ಲ ಇದು, ಬಿಲ್ಲ ಬಿಲ್ಲ ಇಲ್ಲ ಇದು, ರಿಂಕು ಬಿಲ್ಲ ಇಲ್ಲ ಉಂಟು. ಹಾ ಬಂತು ಬಿಲ್ಲ. ಬನ್ನಿ ಬನ್ನಿ ಬೇಗ ಬೇಗ ಬೇಗ. ಈಗ ಇವರನ್ನು ಒಳಗೆ ಹಾಕಬೇಕು, ಇಲ್ಲದಿದ್ರೆ ಅವರು ಒಟ್ಟಿಗೆ ಇಲ್ಲಿಗೆ ಬರ್ತದೆ ಕಾಡಿನ ಹತ್ರ. ನೋಡಿ ಗುಡ್ಡಕ್ಕೆ ತಲುಪಿದೆವು. ಸಂಜೆ ಈಗ ಎಷ್ಟು, ಐದು ಗಂಟೆ ಆಗ್ತಾ ಬಂತಲ್ಲ, ಐದು ಗಂಟೆ ಆಗ್ತಾ ಬಂತು. ಬೆಕ್ಕನ್ನೆಲ್ಲ ಉಂಟಲ್ಲ, ಎಲ್ಲ ಬೆಕ್ಕನು ಮನೆಯೊಳಗೆ ಹಾಕಿ ಬಂದಿದ್ದೇನೆ. ಆದರೆ ಟಿಂಕು ಸಿಗ್ಲಿಲ್ಲ. ಟಿಂಕು ಅದು ನಾವು ಮಾತಾಡಿದ್ದು ಈಗ ಕೇಳಿದ್ರೆ ಎಲ್ಲಿಂದಲಾದ್ರೂ ಬರ್ತದೆ. ಅದನ್ನೀಗ ಸ್ವಲ್ಪ ಮೆಲ್ಲ ಮಾತಾಡೋದು.
ಮೊಟ್ಟೆ ಉಡಿಯೋದು, ಮೊಟ್ಟೆ ಉಡಿಯೋದು.
ಹಾಂ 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 ಮೊಟ್ಟೆ ಮೊನ್ನೆ ನೋಡುವ. ಉಂಟಾ? ಉಂಟು.
ಹೂವಲ್ಲಿ ಉಂಟು, ಹುಡಿ ಆಗಿದೆ ಅದು.
ಅದು ಮೊನ್ನೆದೇ.
ಮೊನ್ನೆದು ಅಂತ ಗೊತ್ತಿಲ್ಲ ಅಂತ, ಮೊನ್ನೆದು ತಿಂದಿರ್ಬೋದು ಎಂತಾದ್ರೆ.
ಮುನ್ ಅಮ್ಮ ಇಷ್ಟು ದಿನ ಇರ್ಲಿಕ್ಕಿಲ್ಲ ಅಲ್ಲ ನೋಡಿ ಇಲ್ಲಿ ಇಲ್ಲಿ ಇದು ಇಲ್ಲಿ ಸರಿಯಾದ ದಾರಿ ಇಲ್ಲ. ಇದು ಅಂದ್ರೆ ಎಂತ ಅಂತ ಗೊತ್ತಾಯ್ತಾ? ಅಂದ್ರೆ ಯಾರಿಲ್ಲಿ ಹೋಗುದಿಲ್ಲ ಅಷ್ಟು. ಅದಕ್ಕೆ ಸರಿಯಾದ ದಾರಿ ಅಂದ್ರೆ ಸ್ವಲ್ಪ ಸ್ವಲ್ಪ ಇರುದು.
ಬೇರನ್ನೆಲ್ಲ ಉಂಟು.
ಹಾ
ಇದು ಹೋಗಿದೆ ಕುಂಟಲ್
ಕುಂಟಲ್ಕಾಯ.
ಕುಂಟಲ್ಕಾಯಿ ಆಗಲಿಲ್ಲ.
ಯಾರೆಲ್ಲ ಚಿಕ್ಕ ಇರುವಾಗ ತಿಂದಿದ್ದೀರಿ ನೋಡಿ ಕುಂಟಲಕಾಯಿ, ಅವ್ರಿಗೆ ಗೊತ್ತಿರ್ಬೋದು. ಒಂದು ರೀತಿಯಲ್ಲಿ ನೇರಳೆ ಕಪ್ಪಾಗಿರ್ತದೆ, ಒಳ್ಳೆ
ಇದು ಉಂಟು ಎಂಥದ್ದು ಅದು ಸಿಗ್ತದೆ ಒಂದು ಮಾರ್ಕೆಟಲ್ಲಿ, ರೋಡ್ ಸೈಡಲ್ಲಿ ನೇರಳೆ ಅದೇ ರೀತಿ ಸಿಗ್ತದೆ.
ನೇರಳೆ ಆ ರೀತಿಯಲ್ಲಿ ಇರ್ತದೆ. ಅಂದರೆ ಅದೊಂದು ರೀತಿಯ ಟೇಸ್ಟ್. ಮಳೆಗಾಲದಲ್ಲಿ ನೋಡ್ಬೇಕು, ಇಷ್ಟಿಷ್ಟು ದೊಡ್ಡದಾಗ್ತದೆ, ಒಳ್ಳೆ ರುಚಿ ಇರ್ತದೆ ಅದು. ಈಗ ಆಗಲಿಲ್ಲ, ಹೂ ಬಿಟ್ಟಿದೆ ಅಷ್ಟೇ. ನಿಮ್ಗೆ ಆದ್ರೆ ಇನ್ನು ನೆಕ್ಸ್ಟ್ ತೋರಿಸುವ. ಹಕ್ಕಿಗಳು ಭಾರಿ ಚಂದ ಕೂಗ್ತಾ ಉಂಟು.
ಈಗ ಇಲ್ಲಿ ಇದು ಚಿಪ್ಪು, ಎಂತ ಚಿಪ್ಪು ಇದು ಅಲ್ವಾ?
ಎಂತ ಚಿಕ್ಕ? ಹಾ ಹೌದು, ಪ್ಲಾಸ್ಟಿಕ್ ಅಲ್ಲ ಅಲ್ಲ ಇದು, ಯಾವುದಾದ್ರು ಬುರುಡೆ ಸಹ ಅಲ್ಲ ಅಲ್ಲ,
ಆಮೆ ಅಂತ ಅದು ಬುರುಡೆ ಅಂತ ಅದು.
ಒಂದು ಕಡ್ಡಿ ಗುಡಿ ಅದು ತೆಗೀರಿ ತೆಗೀರಿ, ಇದು ಕೊಡಿ ಕಡ್ಡಿ ಗುಡಿ ಅಂತೆ.
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಆದರೆ ಹೀಗೆ ಇರುವುದಿಲ್ಲ ಇದೆಲ್ಲ.
ಇದೆಂಥದ್ದು ಈ ರೀತಿ?
ಅಲ್ಲ ಇದ್ದಲ್ವ ಅಂತ ಅಲ್ಲ ಎಂಥದ್ದು ಆಮೆದ್ದು ಪ್ಲಾಸ್ಟಿಕ್ ಆದರೆ ಹೀಗೆ ಇರುವುದಿಲ್ಲ ಅಲ್ಲ.
ಆ ಆಮೆ ಹೊರಗೆ ಬ್ಲ್ಯಾಕ್ ಇರ್ತದಲ್ಲ. ಹಾ ನೋಡಿ, ಅಲ್ಲ ಅದು ಇದ್ರೆ ಸತ್ತೋಗಿದೆ.
ಮುಟ್ಲಿಕ್ಕೆ ಸ್ವಲ್ಪ ಹೆದರಿಕೆ ಕೂಡ ಆಗ್ತದೆ,
ಉಲ್ಟಾ ಕೊಡಿ ಅಂತೆ, ನಾನು ಇದು ಮಾಡ್ತೇನೆ. ಇದೆಂಥದ್ದು
ಹೆದರಿಕೆ ಕೂಡ ಇಲ್ಲ, ಎಂತ ಕೂಡ ಇಲ್ಲ.
ನನಗೆ ಇದು ಇದೆಂತ ಯಾವುದಾದ್ರು ಮುಖವಾ ಅಂತ.
ಹಾಂ ಅದು ಪ್ಲಾ ಎಂತ ಅದು ಹಂದಿದ
ಹಂದಿ
ಅಲ್ವಾ? ಎಂಥದದು
ಇದು ಗಟ್ಟಿ ಉಂಟು, ತಲೆ ತಲೆ ರೀತಿಯಲ್ಲಿ ಉಂಟು.
ತಲೆ ಬುರುಡೆ ಉಂಟು ಅಲ್ಲ, ತಲೆ ರೀತಿ ಉಂಟು, ಬುರುಡೆ ರೀತಿಯಲ್ಲಿ ಎಂತ ಅದು?
ಇದೆಂತ ಆಗಿರ್ಬೋದು ನೋಡಿ, ಯಾವುದಾದ್ರು ಬುರುಡೆಯ?
ಮನುಷ್ಯನದ್ದು ಅಲ್ಲ
ಮನುಷ್ಯರದ್ದು ರೌಂಡ್ ಶೇಪ್ ಇರ್ತದೆ.
ಇದೆಂತ ಎಲ್ಲ ಎಂತ ಎಂತ ತಿಂದು ಹಾಕಿದೆ ಅಲ್ಲ, ಎಂತದ ಬುರುಡೆ ಇದು.
ಹಾ ತಿಂದೆ ಹಾಕಿದೆ. ಹಾ ನೋಡಿ ನೋಡಿ, ಇಲ್ಲಿ ಅದರೊಳಗೆ ಉಂಟು ಮಾತ್ರ.
ಅದು ಎಂತದಂತದು ಹಂದಿದ್ದ ಹಂದಿ ತಲೆ ಬುರುಡೆ ಎಂತ
ಇಲ್ಲಿ ನೋಡಿ, ಹಾ ಚಿಕ್ಕ ಹಂದಿ ಆಗಿರ್ಲಿಕ್ಕಿಲ್ಲ ಇಲ್ಲಿ ನನಗೆ ಅನಿಸ್ತದೆ. ಇದು ಇಲ್ಲಿ ಕಣ್ಣು ಹಾಗೆ ಎಂಥದ್ದಿತ್ತ ಅಂತ. ನೋಡಿದ್ರಲ್ಲ, ಅದೆಂತ ಗೊತ್ತುಂಟ, ಬುರುಡೆಯ ಅಂತ. ಮನುಷ್ಯರದಲ್ಲ, ಎಂಥದೋ ಒಂದು ಪ್ರಾಣಿಯ ಬುರುಡೆ.
ಪ್ರಾಣಿದ ಬುರುಡೆ ಎಂಥದ್ದು ಹಂದಿ ಇರ್ಬೋದಾ?
ಹಾ ಹಂದಿಯ ಚಿಕ್ಕಷ್ಟು. ಅದು ಹೇಗೆ ಗೊತ್ತುಂಟ, ಒಂದು ನಾಯಿಯ ಶೇಪಲ್ಲಿ ಮುಖ ಇದ್ದು ಹೀಗಿದ್ದ ಮುಖ.
ಹಾ ನಾಯಿ ಏನು ಅಲ್ಲ, ನಾನು ಹೇಳುದು ನನಗೆ ಗೊತ್ತಿಲ್ಲ ಅದು ಎಂತ ಅಂತ.
ನಾಯಿಯ ನಾಯಿ ಆಗಿರ್ಲಿಕ್ಕಿಲ್ಲ, ನಾಯಿ ಸತ್ರ ಅದರ ಬಾಡಿ ಇರ್ತಿತ್ತು.
ಅಲ್ಲ ಯಾವಾಗಾದ್ರೂ ಸತ್ರ
ಇಲ್ಲಿ ತಂದು ಹಾಕಿರ್ಬೋದಾ?
ಅಲ್ಲ ಬೇರೆ ನಾಯಿಗಳು ತಿಂದು ಅಲ್ಲ ಗೊತ್ತಾಗುದಿಲ್ಲ ಬೇರೆ ನಾಯಿಗಳು
ಎಂಥದ್ದು ಗೊ ನಾಯಿದ ಹಾಗಿರ್ಬೋದಾ? ಅದಕ್ಕೆ ಹಲ್ಲೆಲ್ಲ ಹಲ್ಲಿದೆಲ್ಲ ತಿಂದಾಗಿದೆ ಅಂತಲ್ಲ.
ಎಂತ ಅಂತ ಗೊತ್ತಾಗಲ್ಲ.
ನಿಮ್ಗೆ ಯಾರಿಗಾದ್ರೂ ಗೊತ್ತಾಗ್ತದೆ ಎಂತ ಅಂತ ಹೇಳಿ? ನಮಗೆ ಹೇಗೆಂತ ಗೊತ್ತು, ಎಂಥದೊಂದು ಪ್ರಾಣಿದು ಕನ್ಫರ್ಮ್, ಯಾವ ಪ್ರಾಣಿ ಗೊತ್ತಿಲ್ಲ, ಪ್ರಾಣಿದು ಬುರುಡೆ.
ಯಾವುದಾದ್ರು ಪ್ರಾಣಿ ಇದ್ದದ್ದು ಅಲ್ಲ.
ಈಗ ನಿಮಗೆ ಸರಿ ತೋರಿಸ್ತೇನೆ, ಝೂಮ್ ಮಾಡಿ ಅದನ್ನು ಉಲ್ಟ ಪಲ್ಟ ನೋಡುವ. ನನಗೆ ಅಂಥದ್ದೆಲ್ಲ ನೋಡಲಿಕ್ಕೆ ಭಾರಿ ಕ್ಯೂರಿಯಾಸಿಟಿ. ಹೊಡಿರಿ ಅಂತೆ, ಗಟ್ಟಿ ಉಂಟಲ್ಲ, ಮೆಲ್ಲ ಮೆಲ್ಲ ಉಲ್ಟ ಮಾಡಿ.
ಅಲ್ಲ ಇದೆಲ್ಲ ಎಂಥದಂತ ಪ್ಲಾಸ್ಟಿಕ್ ಎಲ್ಲ ಹೀಗೆ ಎಲ್ಲ ಇರುವುದಿಲ್ಲ ಇದೆಲ್ಲ ಇದೆಲ್ಲ ಎಂಥದ್ದು ಇದೆಲ್ಲ.
ಇರುವುದಿಲ್ಲ ಅದರ ಒಳಗೆ. ಇದು ಒಳಗಿನ ಇದು ಬುರುಡೆದು ಒಳಗಿದ್ದು ಎಂಥದ್ದು ಹೀಗೆ ಮುಖ ಇತ್ತು, ಹೀಗೆ ಮುಖ ಇತ್ತು, ಇಲ್ಲಿ ಕಣ್ಣು ಎಂಥದ್ದು ಹಾಗಿರ್ಬೇಕು.
ಹಾಂ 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 ಹ್ಞೂ ಎಂಥದ್ದು. ಹಾಂ ಇಲ್ಲ ಇದು ಬುರುಡೆನೇಗ ಇಲ್ಲಿ ಇದೆಲ್ಲ ಉಂಟು
ನಿಮಗೆ ಹೌದೌದು, ಯಾರಿಗಾದ್ರೂ ಗೊತ್ತಾಗ್ತದೆ ಎಂತ ಅಂತ ಹೇಳಿ ನೋಡಿ.
ನೋಡುವ ಒಂದು ಎಂತೆಲ್ಲ ಆಗ್ತದೆ ನಂಗೆ ಅದನ್ನು ನೋಡುವಾಗ.
ಹ್ಮ್ ಗೊತ್ತುಂಟು.
ಹೌದಂತ
ಈಚೆ ಈಚೆ ಅದ್ರದ್ದು. ಹಾಂ, ಇಲ್ಲಿ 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 ನಿಮಗೆ ಗೊತ್ತಾದರೆ ಹೇಳಿ ಅಂತ ಅಂತೇಳಿ.
ಹಾ, ಇದಕ್ಕೆ ಹಳ್ಳು ಎಲ್ಲ ಉಂಟಲ್ಲ, ಒಳಗೆ ಹಾವು ಇರ್ಬೋದಾ?
ಇಲ್ಲ, ಹಾವಾಗಿರ್ಬೋದಾ?
ಹಾವಿದ್ದು ದೊಡ್ಡ ಹಾವು ಇರ್ಬೋದು. ಹಾವಿದ್ದು ಅಷ್ಟು ದೊಡ್ಡದುಂಟಾ?
ಹ್ಮ್ ನಮ್ಗೆ ಇದು ಯಾವ್ದು ಬುರುಡೆ ಅಂತ ಗೊತ್ತಾಗುದಿಲ್ಲ ಅಷ್ಟೇ.
ಅದು ಎಂತದ ಉಂಟು ಒಳಗೆಲ್ಲ ಅದ್ರದ್ದು?
ಕಾಡಲ್ಲಿತ್ತು ಯಾವುದೊಂದು ಪ್ರಾಣಿದ್ದು ಎಂತ ಅಂತ ಗೊತ್ತಾಗುದಿಲ್ಲ. ಹಾವಿದಾಗಿರ್ಬೋದಾ?
ದೊಡ್ಡ ಹಾವಿದು ಹಾವಿದ ಹಾಗೆ ಉಂಟಾ?
ಅದು ಎಂತದು ಗೊತ್ತಿಲ್ಲ, ಹಾವಿದೆ ಅಂತ ಅಂತೇಳಿ ನಾನು ಅದನ್ನು ಮನೆಗೆ ತಕೊಂಡು ಹೋಗುವ ಅಂತ ಹೇಳಿದ್ದು, ಇವರು ಬಿಡುದೇ ಇಲ್ಲ, ಬೇಡ.
ಮನೆಗೆ ಹೇಗೆ ತಕೊಂಡು ಹೋಗುದು ಆ ಬುರುಡೆಯನ್ನು? ಎಂತ ಅಂತ ನೋಡುವಾಗಲೇ ಒಂಥರ ಆಗ್ತದೆ ನನಗೆ.
ಬುರುಡೆಯನ್ನು ವಸ್ತು ಪ್ರದರ್ಶನ ಮಾಡ್ಲಿಕ್ಕೆ, ವಸ್ತು ವಸ್ತು ಪ್ರದರ್ಶನ ಮಾಡ್ಲಿಕ್ಕೆ ಎಂತ ಗೊತ್ತಿಲ್ಲ.
ಇತ್ತು ಇದು.
ಎಂತ ಆಗಿರ್ಬೋದು, ಹಾವಿದಾಗಿರ್ಬೋದಾ, ಯಾವ್ದ್ರ ಬುರುಡೆ ಆಗಿರ್ಬೋದು. ಅವತ್ತು ನೋಡ್ಬೇಕಿತ್ತು, ಆಗೆಲ್ಲ ಬ್ಲಾಗ್ ಎಲ್ಲ ಇರಲಿಲ್ಲ. ನಾನು ನಾನು ಆಗ ಸ್ವಲ್ಪ ಚಿಕ್ಕ ಸಣ್ಣ ಇದ್ದೆ. ಇಷ್ಟು ದೊಡ್ಡ ಆಮೆಯ ಚಿಪ್ಪು, ದೊಡ್ಡ ಆಮೆಯ ಚಿಪ್ಪು ಸಿಕ್ಕಿತ್ತು.
ಹಾ, ದೊಡ್ಡದಿತ್ತು. ಅದನ್ನ ಮಾಯ ತಗೊಂಡೋದದ್ದು.
ಇದನ್ನು ಬುರುಡೆಯನ್ನು ಬಿಟ್ಟು ಹೋಗುದಾ?
ಇದು ಅದು ಬೇಡ ಇದು.
ಹ ನಾವು ಬಂದದ್ದೆಂತ ಗೊತ್ತುಂಟ ಕಾಡಿಗೆ ಇಲ್ಲಿಗೆ, ಇದು ಪುನರ್ಪುಳಿದ್ದು, ಪುನರ್ಪುಳಿ ಆಗಿದೆ ನೋಡ್ಲಿಕ್ಕೆ ಬಂದದ್ದು. ಹಾಗೆ ಬರುವಾಗ ಇದು ಸಿಕ್ಕಿತ್ತು ನೋಡಿ ಬುರುಡೆ. ಒಂದು ವಿಚಿತ್ರ ಉಂಟಲ್ಲ ಇದು, ಎಂತ ಬುರುಡೆ ರೀತಿಯಲ್ಲಿ ನಾಯಿದು, ಆ ಮಂಗದು ರೌಂಡ್ ಶೇಪ್ ಮನುಷ್ಯರಾಗಿರ್ತದೆ ಅಲ್ಲ. ಇದು ಒಂದ ನಾಯಿದು ಅಥವಾ ಹಾವಿದ್ದು ಆ ಶೇಪಲ್ಲಿ. ಅದು ಮುಳ್ಳು ಕಾಲಿಗೆ ಸಿಕ್ಕಾಕೊಂಡಿದೆ ಅಬ್ಬಾ, ಮುಳ್ಳು ಉಂಟಾಗಿದ ಮೇಲೆ
ತೆಗ್ದಿದ್ದಾರೆ. ಇಲ್ಲ, ಸಿಕ್ಕಿದ್ರೆ
ಆ ಮೇಲೆ ಉಂಟು. ನನಗೀಗ ಮಂಡೆ ಬೆಚ್ಚ ಅದರದ್ದೇ, ಅದು ಯಾವ್ದ್ರ ಬುರುಡೆ ಬೆಕ್ಕಿದ್ದ, ಯಾರ ಯಾರ ಬೆಕ್ಕು ಹೋಗಿ ಸತ್ತಿದೇನೋ ಪಾಪ, ಅಥವಾ ಯಾರ್ದು ನಾಯಿದ್ದ.
ನಾಯಿದಾಗಿರ್ಬೋದಾ ಅಂತ ಕಾಣ್ತದೆ.
ನಾಯಿದಾದ್ರೆ ಉಳ್ದ ಬಾಡಿ ಇಲ್ವೇ ಇಲ್ಲ ಅಲ್ಲಿ, ಉಳ್ದ ಬೋನೆಲ್ಲ ಇಲ್ಲ ಇಲ್ವೇ ಇಲ್ಲ.
ಹೌ ಅಲ್ಲ.
ಇಲ್ಲಿ ಮಾವಿನಕಾಯಿ ಬಿದ್ದಿದೆ ನೋಡಿ, ಮಂಗಗಳು ತಿಂದದ ಅಂತ.
ಹ್ಮ್ ಹ್ಮ್ ಎಲ್ಲ ಬಿದ್ದಿದೆಲ್ಲ.
ಹ್ಮ್ ಇಲ್ಲಿ ಬಿದ್ದಿದೆ ನೋಡಿ, ಮಂಗ ತಿಂದ ಹಾಕಿದ್ದಾಗಿರ್ಬೇಕು ನೋಡಿ ಇಲ್ಲಿ. ನನಗೆ ಉಂಟಲ್ಲ ತಲೆಯಲ್ಲಿ ಅದೇ ಉಂಟು, ಎಂತ ಬುರುಡೆ ಅದು ಅಂತ ಹೇಳಿ. ಈಗ ಎಲ್ಲೆಲ್ಲೆಲ್ಲ ನಡ್ಕೊಂಡು ಹೋಗ್ತಿದ್ದೇನೆ ನಾನು ಯೋಚನೆ ಮಾಡಿ ಮಾಡಿ. ಅದು ಯಾವುದರ ಬುರುಡೆ ಎಂತ ಅಂತ ಗೊತ್ತಾಗುದಿಲ್ಲ. ಎಂತ ಸತ್ತಿರ್ಬೋದು?
ಹ್ಮ್ ನನಗೆ ನಾಯಿದಂತ ಕಾಣ್ತದೆ ಅಂತ ಹಾಗೆ ಕಾಣ್ತದೆ.
ನಾಯಿಯ
ನಾಯಿದು ಮರಿದಾಗಿರ್ಬೋದು ಅಂತ.
ನಾಯಿ ನಾಯಿ ಮರಿದ ಹಾಗಿರ್ಬೋದಾ? ಪುನರ್ಪುಳಿ ಕೋಕಂ ನೋಡಿ ಇಲ್ಲಿ
ಹಾ, ಹಣ್ಣಾಗ್ತದೆ ಅಷ್ಟೇ, ಹಣ್ಣಾಗಿದೆ.
ಕಾಣ್ತದಾ ನೋಡಿ ಅಲ್ಲಿ ಎಲ್ಲ ಉಂಟು
ಹ್ಮ್ ಇಲ್ಲೆಲ್ಲ ಬಿದ್ದಿದೆ. ಹ್ಮ್ ಬಿದ್ದದ್ದು ನಮ್ಗೆ ಒಳ್ಳೇದಿರ್ಬೋದಾ?
ಬಿದ್ದಿದ. ಅದು ಒಳ್ಳೇದಲ್ಲಿಕ್ಕಿಲ್ಲ. ಅದೇ ರೀತಿ ಬುರುಡೆ ಇದ್ದು ಎಂತ ತಿಂದು ಹೋಗಿದ್ರೆ ಇದು ಕೂಡ ಅದೇ ಬಿದ್ದದ್ದು ಬೇಡ.
ಹ್ಮ್ ಬೇಡ, ಅದು ತೆಗ್ದಾರೆ, ಇಲ್ಲೆಲ್ಲ ಬಿದ್ದುಕೊಂಡುಂಟು.
ಪುನರ್ಪುಳಿ ಅದು ಗಾಳಿಗೆ ಆಗಿರ್ಬೋದು ಬಿದ್ದದ್ದು.
ಹ್ಮ್ ಅಲ್ಲ ಅಲ್ಲ, ಗಾಳಿಗೆ ಬೀಳುದಿಲ್ಲ. ಇದನ್ನು ಸಿಪ್ಪೆಯನ್ನು ಡೈರೆಕ್ಟಾಗಿ ನೀವು ತೆಗೆದು ಅದರ ಬೀಜವನ್ನು ತೆಗೆದು ಇದು ಒಣಗಲಿಕ್ಕೆ ಹಾಕಿದ್ರೆ ನಮಗೆ ಪಿತ್ತಕ್ಕೆ ಭಾರಿ ಒಳ್ಳೆ ಮನೆ ಮದ್ದು ಇದರದ್ದು. ಪಿತ್ತಕ್ಕೆ ಬೇರೆ ಯಾವ ಡಾಕ್ಟರ್ ಕೂಡ ಬೇಡ ಇದರದ್ದು.
ಡಾಕ್ಟ್ರು ಕೂಡ ಅದನ್ನೆಲ್ಲ ಹೇಳಿದ್ದು ಅವತ್ತು, ಕುಡಿಲಿಕ್ಕೆ ಪಿತ್ತ ಕಡಿಮೆ ಆಗದಿದ್ರೆ.
ಹಾ, ಅದನ್ನು ಹೇಳಿದ್ದಾರೆ ಡಾಕ್ಟರ್ ಹೇಳಿದ್ದಾರೆ. ಇದನ್ನು ಕೂಡ ನೋಡಿ, ಇದರ ಬೀಜ ನೋಡಿ.
ಚಂದ ಉಂಟು ನೋಡಿ.
ಇದು ಮತ್ತೆ ಬಿದ್ದಿದೆ, ಇದನ್ನು ತಿನ್ಲಿಕ್ಕೆ ಆಗುದಿಲ್ಲ.
ಅದು ಇದನ್ನು ಬಿಸಾಡುದು ಅದು, ಯಾಕೆಂದ್ರೆ ಅದು ಬಿದ್ದದ್ದು ಎಂತದ್ದು ಹಾವು ಸಹ ತಿನ್ಬ ತಿಂದಿರ್ಬೋದು ಅಲ್ಲ.
ಎಂತಾದ್ರು ಇಲ್ಲಿ ಬಿದ್ದದ್ದು ಸಹ ತಿನ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ಮೊಟ್ಟೆ ಯಾಕೆ ಅಲ್ಲಿಂದ ಇದು ಬಿದ್ದ ಬಿದ್ದದಂತ
ಎಂತದು ಮುಟ್ಟೆ ಹಾಕಿದ್ದು ನೋಡಿ ಅಲ್ಲಿ
ಅಲ್ವಾ? ಇಲ್ಲಿ ಗೂಡುಂಟಾ
ಹ್ಮ್ ಇರ್ಬೋದಾ ಅಂತ ನಾ ಅಲ್ಲಿ ಹತ್ರ ಹೋಗಿ ನೋಡಿ, ಅಲ್ಲಿ ಒಂದು ಮೊಟ್ಟೆ ಕಾಣ್ತದಾ?
ಕಾಣ್ತದೆ ನಿಂಗೆ? ಆಗ ಅಲ್ಲಿ ಮೊಟ್ಟೆ ಬಿದ್ದದ್ದು ಅಲ್ಲ, ಅಲ್ಲಿ ಎಂತ ಮೊಟ್ಟೆ ಎಲ್ಲ ಉಂಟಂತ ಇಲ್ಲಿ ಹಾಕಿದೆ ಹಾಕಿ ಅಲ್ಲ, ಗೂಡಿಲ್ಲ.
ಓ, ಇದು ಹಕ್ಕಿದಾಗಿರ್ಬೋದಾ ಅಂತ. ಹಕ್ಕಿದ್ದು ಗೂಡಿಲ್ಲ ಇಲ್ಲಿ ನೋಡಿ, ಇಲ್ಲಿ ಅದ್ರಲ್ಲಿ ಸಹ ಚುಕ್ಕಿ ಚುಕ್ಕಿ ಉಂಟಾ ಅಂತ, ಅಲ್ಲಿ ಇಳಿಲಿಕ್ಕೆ ಆಗುದಿಲ್ಲ.
ಆ ಚುಕ್ಕಿ ಚುಕ್ಕಿ ಉಂಟು, ಚುಕ್ಕಿ ಚುಕ್ಕಿ ಉಂಟು, ಗುಂಡಿಯಲ್ಲಿ ಉಂಟು ಅದು.
ಹ್ಮ್ ನೋಡಿ ಇಲ್ಲಿ ದೂರದಲ್ಲಿ ಉಂಟು ಈ ಮೊಟ್ಟೆ.
ಅಲ್ಲಿ ಹಾವು ಬಂದ್ರೆ ಓಡಿ ಬರ್ಲಿಕ್ಕೆ ಕೂಡ ಆಗುದಿಲ್ಲ.
ಹೌದು, ಈಗಿದಕ್ಕೆ ನೋಡಿ ಕಾಣ್ತದಾ ಇಲ್ಲಿ ನೋಡಿ, ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ಅದು ಗುಂಡಿ ಸ್ವಲ್ಪ ಅಲ್ಲಿ. ಬೇರೆ ಮರ ಗೊತ್ತಿಲ್ಲ ನಿಮಗೆ, ಬೇರೆ ಹೆಸರು ಗೊತ್ತಿಲ್ಲ ನನಗೆ. ಇದು ಚಿಗುರನ್ನು ಇದು ಮಾಡ್ಲಿಕ್ಕೆ ಎಂತ ಸಾಂಬಾರು
ಅದರದ್ದು ಪದಾರ್ಥ ಮಾಡ್ತಾರೆ ಚಿಗುರನ್ನು. ಅದರ ಕಾಯಿ ಮುಖಕ್ಕೆ ರಟ್ ರಟ್ಟಿದ್ರಿದಲ್ಲ ಅಲರ್ಜಿ ಅಲರ್ಜಿ
ಅದು ಇದು ಆಗ್ತದೆ, ಕಾಯಿಲೆ ಆಗ್ತದೆ. ಇದಲ್ಲ ಅದರದ್ದು ಮರದ್ದು ಇದು
ಮರದ ಸೊನೆಯ ಕಾಯಿ ಅಲ್ವಾ ಅದು. ಚಿಗುರು ನೋಡಿ ಅಲ್ಲಿರುದು. ಅದರದ್ದು ಸಾರೆಲ್ಲ ಮಾಡ್ಲಿಕ್ಕೆ ಆಗ್ತದೆ. ಅವತ್ತು Recipe channel ಅಲ್ಲಿ ತೋರಿಸಿದ್ದೇವೆ ಅವತ್ತು.
ಒಂದು ಹೀಗೆ ಬಿಟ್ಟಾಗ ಅದೇ ಅಲ್ಲಿ ಮತ್ತೆ ಅಲ್ಲಿ ಹಾಕುದಲ್ಲ ಬೋಟಲ್
ಹಾ, ಬಾಟಲ್ ಇದು ಕುಡಿಯೋ ಬಾಟಲ್.
ಇಲ್ಲಿ ರಾತ್ರಿ ಬಿಸಾಡಿದ್ದು
ಯಾರದು ಎಷ್ಟು ಕುಡ್ದಿದ್ದಾರೆ ನೋಡಿ, ಜಾಸ್ತಿ ಕುಡ್ದಿದ್ದು ರಾಶಿ ಹಾಕಿದ್ದಾರೆ,
ಕುಡಿಯುದು ಕುಡ್ದಾದ ಮೇಲೆ ಇಲ್ಲಿ ರಾಶಿ ಆಗ್ತದೆ ಅಷ್ಟೇ.
ಯಾರೋ ಕುಡ್ದಿದ್ದಾರೆ. ಅವರು ಬಾರಿ ಚಾಲಿದ್ದಾರೆ, ಮನೆಯಲ್ಲಿ ಬಾಟಲ್ ಇಡದೆ ಗುಡ್ಡದಲ್ಲಿ ಅಡಗಿಸಿಟ್ಟಿದ್ದಾರೆ.
ಹೌದು, ನಮಗೆ ಗೊತ್ತಾಗಿದೆ ಅಲ್ಲ.
ಹ್ಮ್
ಕೋಳಿ ಅಲ್ಲ,
ಕೋಳಿ ಕೋಳಿ ಕೊಕ್ಕೊ ಕೊಕ್ಕೊ ಹೇಳ್ತಾ ಉಂಟು.
ನಾ ಬಂದದ್ದು ಎಲ್ಲಿಂದ ಅಂತ ಗೊತ್ತಿದ್ದ ನಿಮಗೆ? ಇಲ್ಲಿಂದಲ್ಲ
ಇಲ್ಲಿಂದ ಇಲ್ಲಿಂದ ಬಾ ಅಂತ, ಇಲ್ಲಿಂದ ಇಲ್ಲಿಂದ. ಹಾ, ಹೋಗ್ಲಿಕ್ಕೆ ಹೋಗುದಿಲ್ಲ.
ಅಲ್ಲ, ಇದು ಎಲ್ಲಿ ಹೋಗುದು?
ಇಲ್ಲಿಂದ ಬಂದದ್ದು. ಹಾ, ಇಲ್ಲಿ.
ಅಲ್ಲ, ಅಲ್ಲಿಂದ ಹೋಗು, ಆಚೆಯಿಂದ ಹೋಗು.
ಹ್ಮ್
ಈಗ ಹೋದದ್ದು ಇಲ್ಲಿಂದಲ್ಲ ನಾವು.
ಬಂದದ್ದು ಇಲ್ಲಿಂದ ಅಲ್ವಾ ಅಂತ.
ಹಾ ಹಾ,
ತೋಟಕ್ಕೆ ನೀರು ಬಿಟ್ಟಿದ್ದಾರೆ, ಈಗ ಎಲ್ಲಿಂದ ತಪ್ಪಿಸಿಕೊಂಡು ಹೋಗುದು? ಬೇಡ ಬೇಡ, ನಾನು ಇದ್ರ ಇದ್ರ ಧೈರ್ಯದಿಂದ ಹತ್ತುತ್ತಿದ್ದೇನೆ.
ಇದನ್ನ ನಾನು ಹಿಡ್ಕೊಳ್ತೇನೆ.
ನನ್ನ ಬಿಟ್ಟು ಬಂದು ಈ ಟಿಂಕು ಎಲ್ಲಿತ್ತು ಗೊತ್ತಿಲ್ಲ, ಕಾಡಿಗೆ ಹೋಗಿದ್ದೆವು ನಾವು. ಹಾ ಹೌದು ಹೌದು, ನಿನ್ನನ್ನು ಬಿಟ್ಟು ಹೋದದ್ದು. ಹಾಗೆ ಬಂದ್ರೆ ಹೌದು ಸಿಗುದಿಲ್ಲ ಕಾಡಲ್ಲಿ, ಮತ್ತೆ ಯಾರು ಹುಡುಕ್ತಾರೆ?
ಬಂದ್ರೆ ಮತ್ತೆ
ಸಿಗದಿದ್ರೆ ದೂರ ಹೋದ್ರೆ ಅಲ್ಲ. ಇದು ಕೂಡ ಉಂಟು ಬಿಲ್ಲ. ಹಾ, ನಿಂಗೆ ಎಂತಾಯ್ತು? ನಿನ್ನನ್ನು ಬಿಟ್ಟು ಹೋದದ್ದು, ಎಲ್ಲ ನೀವು ಬಿಟ್ಟು ಹೋದದ್ದು. ಹಾ ಹಾ ಈಗ ಬೆಕ್ಕು ಟಿಂಕು ಮಾತಾಡ್ತಿರುದು ನಿಮ್ಮಲ್ಲಿ. ಹಾಗೆ ನೀವು ನೋಡಿದ್ರಲ್ಲ ಹೇಗೆಲ್ಲ ಇತ್ತು ಅಲ್ಲಿಯ ಬುರುಡೆ, ಮತ್ತೆ ಎಂತ ಮತ್ತೆಂತ ಇತ್ತು ಅಲ್ಲಿಯ ಆ, ಇದು ಕೆಲವೊಂದು ಹಣ್ಣುಗಳೆಲ್ಲ. ಹಾಗೆ ಇನ್ನು ಇವತ್ತಿನ ವಿಡಿಯೋ ಮುಗಿಸುದು. ಇನ್ನು ಎಂತಾದ್ರೂ ಇದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ಬಾಯ್. ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಈಜೆ ನೋಡು,
ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.
ಸಿಕ್ಕೋಬಾರ್ದು.
ಹ್ಮ್.